ನಮಸ್ಕಾರ ವೀಕ್ಷಕರೇ, ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಮಾಡೋ ಪ್ರತಿಯೊಂದು ವಿಡಿಯೋನೂ ಕೂಡ ನಿಮಗೆ ನೋಟಿಫಿಕೇಶನ್ ಬರ್ತದೆ. ಸಾವಿರದ ನಾನ್ನೂರ ಎಪ್ಪತ್ತೆಂಟರಲ್ಲಿ ಅವರ ತಂದೆ ಅಂದರೆ ಒಂದನೇ ತಿಮ್ಮರಾಜ ಒಡೆಯರವರ ಮರಣದ ನಂತರ ಎರಡನೇ ಚಾಮರಾಜ ಒಡೆಯರವರು ಉತ್ತರಾಧಿಕಾರಿಯಾದರು. ಅವರು ಮೂವತ್ತೈದು ವರ್ಷಗಳ ಕಾಲ ಆಳ್ವಿಕೆ ಕೂಡ ನಡೆಸಿದರು ಮತ್ತು ಮೊಘಲ್ ಮತ್ತು ಯುರೋಪಿಯನ್ ಆಕ್ರಮಣಗಳ ಅಪಾಯದಿಂದಾಗಿ ರಾಜ್ಯದ ಉಳಿವಿಗಾಗಿ ದೀರ್ಘಕಾಲ ಕೂಡ ಆಳಿದ ರಾಜನನ್ನು ಕಡ್ಡಾಯಗೊಳಿಸಲಾಯಿತು. ಅವರ ಮೂವತ್ತೈದು ವರ್ಷಗಳ ಆಳ್ವಿಕೆಯಲ್ಲಿ ಎರಡನೇ ಚಾಮರಾಜ ಒಡೆಯರವರು ಮೂರು ಕುಟುಂಬಗಳು ಮತ್ತು ಎಂಟು ಚಕ್ರವರ್ತಿಗಳ ಅಡಿಯಲ್ಲಿ ಕೂಡ ಸಮಂತರಾಜನಾಗಿ ಆಳ್ವಿಕೆ ಕೂಡ ನಡೆಸಿದ್ದರು. ಇನ್ನು ಇದು ಚಕ್ರವರ್ತಿಗಳ ಅಡಿಯಲ್ಲಿ ಅವರ ಎಲ್ಲ ಪೂರ್ವಜರ ಆಳ್ವಿಕೆಯ ಅವಧಿಯನ್ನು ಕೂಡ ಮೀರಿಸಿತ್ತು. ವಿರೂಪಾಕ್ಷನ ಮರಣದ ನಂತರ ಪ್ರೌಢದೇವರಾಯ ಅಧಿಕಾರ ವಹಿಸಿಕೊಂಡನು. ಅವನು ಅಧಿಕಾರದಲ್ಲಿದ್ದರೂ ಅವನ ಅಧೀನ ಅಧಿಕಾರಿಗಳು ಅವಿಧೇಯತೆಯನ್ನು ಕೂಡ ಪ್ರದರ್ಶಿಸಿದರು. ಅವನ ಸ್ವಂತ ಸೇನಾಧಿಪತಿ, ಅವನ ಉತ್ತರಾಧಿಕಾರಿ ಮತ್ತು ಸಾಳುವ ರಾಜವಂಶದ ಸ್ಥಾಪಕ ಸಾಳುವ ನರಸಿಂಹದೇವರಾಯನು ಅವರಿಂದ ಅಧಿಕಾರವನ್ನು ಕೂಡ ವಶಪಡಿಸಿಕೊಂಡು ಸಿಂಹಾಸನವನ್ನು ಏರಿದನು. ಇನ್ನು ಸುಮಾರು ಒಂದು ಶತಮಾನದ ಹಿಂದೆ ಮೈಸೂರು ಸರ್ಕಾರ ರಚನೆಯಾದಾಗಿನಿಂದ ಮೈಸೂರು ಸಂಗಮ ಕುಟುಂಬಕ್ಕೆ ವಿಧೇಯವಾಗಿಯೇ ಇತ್ತು. ಇತರ ಸಾಮಂತ ರಾಜ್ಯಪಾಲರ ವಿಷಯದಲ್ಲೂ ಕೂಡ ಇದೇ ಆಗಿತ್ತು. ಸಾಳುವ ನರಸಿಂಹದೇವರಾಯನು ಪೂರ್ವ ಆಂಧ್ರದ ಒಂದು ಪ್ರಮುಖ ಭಾಗವನ್ನು ದೀರ್ಘಕಾಲದ ವಿಜಯನಗರದ ವಿರೋಧಿ ಒಡಿಶಾದ ರಾಜ ಪುರುಷೋತ್ತಮ ಗಜಪತಿ ಕಪಿಲೇಂದ್ರನಿಗೆ ಕಳೆದುಕೊಂಡ ನಂತರ ಸಾಳುವ ಕುಟುಂಬದಲ್ಲಿ ಅವಮಾನ ಕೂಡ ಹೆಚ್ಚಾಯಿತು. ಇತರ ಅಧೀನ ರಾಜ್ಯಪಾಲರು ಸಹ ವಿಜಯನಗರದ ವಿರುದ್ಧ ದಂಗೆ ಏಳಲು ಪ್ರಾರಂಭಿಸಿದರು. ಇನ್ನು ದೇವರಾಯನ ಮರಣದ ನಂತರ ಸಿಂಹಾಸನವನ್ನೇರಿದ ಅವನ ಮಗ ತಿಮ್ಮಭೂಪಾಲನನ್ನು ವಾರಗಳಲ್ಲಿ ರಾಜಧಾನಿ ವಿಜಯನಗರದಲ್ಲಿ ರಾಜಕೀಯ ಅಶಾಂತಿಯ ಸಮಯದಲ್ಲಿ ಕಮಾಂಡರ್ ಕೂಡ ಮುಗಿಸಿದನು. ಇದರಿಂದ ಅವನ ಸಹೋದರ ಎರಡನೇ ನರಸಿಂಹರಾಯ ಅಧಿಕಾರಕ್ಕೆ ಬಂದನು. ಎರಡನೇ ನರಸಿಂಹರಾಯರ ಅಲ್ಪಸಂಖ್ಯಾತ ಅವಧಿಯಲ್ಲಿ ಸಾಳುವ ನರಸಿಂಹದೇವರಾಯನ ಆಪ್ತ ಮತ್ತು ಸಹೋದ್ಯೋಗಿ ತುಳುವ ನರಸನಾಯಕ ಸೇನಾಧಿಪತಿಯು ಕೂಡ ಆಗಿದ್ದನು. ಇನ್ನು ಎರಡನೇ ಚಾಮರಾಜ ಒಡೆಯರ್ ಸೇರಿದಂತೆ ಹಳೆಯ ಸಂಗಮ ರಾಜವಂಶದ ಎಲ್ಲ ಬೆಂಬಲಿಗರನ್ನು ಕೂಡ ನಿಗ್ರಹಿಸುತ್ತಿದ್ದನು ಹಾಗೂ ಮೌನಗೊಳಿಸುತ್ತಿದ್ದನು. ತುಳುವ ನರಸನಾಯಕನ ಮಗ ತುಳುವ ವೀರ ನರಸಿಂಹ ಎರಡನೇ ನರಸಿಂಹರಾಯರಂತೆಯೇ ಇಬ್ಬರೂ ಪ್ರೌಢಾವಸ್ಥೆಗೆ ಬಂದಾಗ ಸಿಂಹಾಸನದ ಹಕ್ಕಿನ ಬಗ್ಗೆ ಭಿನ್ನಾಭಿಪ್ರಾಯಗಳು ಕೂಡ ಉಂಟಾದವು. ತುಳುವ ನರಸನಾಯಕನ ಮರಣದ ನಂತರ ಎರಡನೇ ನರಸಿಂಹರಾಯ ಅವರನ್ನು ತುಳುವ ವೀರ ನರಸಿಂಹನ ಸಹಾಯಕರು ಕೂಡ ಮುಗಿಸಿದರು. ಇದು ತುಳುವ ರಾಜವಂಶದಿಂದ ವಿಜಯನಗರದ ಆಳ್ವಿಕೆಗೆ ಕಾರಣವಾಯಿತು. ಈ ಎಲ್ಲ ಬೆಳವಣಿಗೆಗಳ ಸಮಯದಲ್ಲಿ ಎರಡನೇ ಚಾಮರಾಜ ಒಡೆಯರವರು ತಮ್ಮ ಆಳ್ವಿಕೆಯಲ್ಲಿ ಅಲ್ಪ ಭಾಗಗಳನ್ನು ಕೂಡ ಗಳಿಸಿದ್ದರು. ಆದರೆ ಹೆಚ್ಚಾಗಿ ವಿಜಯನಗರದ ಬಗ್ಗೆ ಮೌನವಾಗಿದ್ದರು. ಇತರ ಉಳಿಗಮಾನ್ಯ ಆಡಳಿತಗಾರರು ಮಾಡಿದಂತೆ ಉತ್ತರ ಸುಲ್ತಾನರು ಮತ್ತು ಇತರ ಶತ್ರುಗಳನ್ನು ಸೋಲಿಸುವಲ್ಲಿ ಐದನೇ ಸ್ಥಾನದಲ್ಲಿದ್ದ ತುಳುವ ನರಸಿಂಹರಾಯನ ಕೂಡ ಬೆಳೆಯುತ್ತಿರುವ ಶಕ್ತಿ ಮತ್ತು ಬಲದಿಂದ ಈ ವಿಧೇಯತೆ ಮತ್ತಷ್ಟು ಬೇಡಿಕೆ ಇತ್ತು. ಅವರು ಬಿಜಾಪುರ ಸುಲ್ತಾನ ಯೂಸಫ್ ಆದಿಲ್ ಖಾನ್ ಅವರನ್ನು ಸೋಲಿಸಿದರು. ಆದಾಗ್ಯೂ ಕಾಲಾನಂತರದಲ್ಲಿ ಉಮ್ಮತ್ತೂರಿನಲ್ಲಿ ಅವರ ಮುಖ್ಯಸ್ಥ ಎರಡನೇ ಚಾಮರಾಜ ಒಡೆಯರ್ ಮತ್ತು ಇತರ ಸಣ್ಣ ರಾಜಕೀಯ ನಿಯಂತ್ರಕರು ತುಳುವ ನರಸಿಂಹರಾಯನ ವಿರುದ್ಧ ದಂಗೆ ಎದ್ದರು. ಅವರು ಅವರ ಸ್ಥಾನದಲ್ಲಿ ಕೃಷ್ಣದೇವರಾಯನನ್ನು ಇರಿಸಿ ದಕ್ಷಿಣಕ್ಕೆ ಕೂಡ ಸ್ಥಾಪಿಸಿದರು. ಈ ಸಂಘರ್ಷದಲ್ಲಿ ಪೋರ್ಚುಗೀಸರು ತುಳುವ ನರಸಿಂಹರಾಯನೊಂದಿಗೆ ಕೈ ಜೋಡಿಸಿದರು. ಇದು ಭಾರತದ ದೇಶೀಯ ವ್ಯವಹಾರಗಳಲ್ಲಿ ಮೊದಲ ವಿದೇಶಿ ಹಸ್ತಕ್ಷೇಪವನ್ನು ಪ್ರಾರಂಭಿಸಿತು. ಯುದ್ಧದ ಪರಿಣಾಮವು ಮಿಶ್ರವಾಗಿತ್ತು. ಇನ್ನು ಇದು ದಕ್ಷಿಣ ಆಡಳಿತಗಾರರು ಮತ್ತು ಸಾಮ್ರಾಜ್ಯದ ನಡುವೆ ಅವಿಧೇಯತೆಯ ವಾತಾವರಣವನ್ನು ಕೂಡ ಪರಿಚಯಿಸಿತು. ಸಾವಿರದ ಐನೂರ ಒಂಬತ್ತರಲ್ಲಿ ನರಸಿಂಹರಾಯನ ಮರಣದ ನಂತರ ಎರಡನೇ ಚಾಮರಾಜ ಒಡೆಯರವರು ಮತ್ತೆ ಹೊಸ ಚಕ್ರವರ್ತಿ ಕೃಷ್ಣದೇವರಾಯನನ್ನು ಅಧ್ಯಯನ ಮಾಡಲು ಕೂಡ ಮೌನವಾದರು. ಆದಾಗ್ಯೂ ನಾಲ್ಕು ವರ್ಷಗಳ ನಂತರ ಎರಡನೇ ಚಾಮರಾಜ ಒಡೆಯರವರು ಸಾವಿರದ ಐನೂರ ಹದಿಮೂರರಲ್ಲಿ ತಮ್ಮ ಐವತ್ತನೇ ವಯಸ್ಸಿನಲ್ಲಿ ನೈಸರ್ಗಿಕ ಕಾರಣಗಳಿಂದಾಗಿ ನಿಧನರಾದರು. ನಂತರ ಮೂರನೇ ಚಾಮರಾಜ ಒಡೆಯರವರು ಮೈಸೂರು ರಾಜ್ಯದ ಐದನೇ ರಾಜ ಮತ್ತು ವಿಜಯನಗರ ಸಾಮ್ರಾಜ್ಯದ ಅಡಿಯಲ್ಲಿ ಉಳಿಗಾಮನೆಯ ರಾಜನಾಗಿ ಆಳಿದ ಕೊನೆಯವರು. ಸಾವಿರದ ಐನೂರ ಹದಿಮೂರರಲ್ಲಿ ತನ್ನ ತಂದೆಯ ಮರಣದ ನಂತರ ಸಾವಿರದ ಐನೂರ ಐವತ್ಮೂರರವರೆಗೂ ಕೂಡ ಅವರು ಆಳ್ವಿಕೆ ನಡೆಸಿದರು. ಮೂರನೇ ಚಾಮರಾಜ ಒಡೆಯರವರು ತುಳುವ ರಾಜವಂಶದ ನಾಲ್ಕು ವಿಜಯನಗರ ಚಕ್ರವರ್ತಿಗಳ ಅಡಿಯಲ್ಲಿ ಆಳ್ವಿಕೆ ನಡೆಸಿದರು. ಅವರು ಚಕ್ರವರ್ತಿ ಕೃಷ್ಣದೇವರಾಯನ ಅಡಿಯಲ್ಲಿ ತಮ್ಮ ರಾಜತತ್ವವನ್ನು ಕೂಡ ಪ್ರಾರಂಭಿಸಿದರು. ಇನ್ನು ಕೃಷ್ಣದೇವರಾಯನ ರಾಜಗುರು ಶ್ರೀ ವ್ಯಾಸತೀರ್ಥರು. ಅವರು ಮೈಸೂರು ಮೂಲದ ಗುರು ಮತ್ತು ತತ್ವಜ್ಞಾನಿ. ಇದಲ್ಲದೆ ವಿಜಯನಗರದ ವಿರುದ್ಧ ಬೆಳೆಯುತ್ತಿದ್ದ ದಂಗೆಕೋರರನ್ನು ಮೂರನೇ ಚಾಮರಾಜ ಒಡೆಯರವರ ತಂದೆ ಚಾಮರಾಜ ಒಡೆಯರವರು ಕೃಷ್ಣದೇವರಾಯನು ಮೊದಲು ಅರ್ಥ ಮಾಡಿಕೊಳ್ಳುವ ಸಲುವಾಗಿ ಅಮಾನತುಗೊಳಿಸಿದರು. ಇನ್ನು ಕೃಷ್ಣದೇವರಾಯ ಅತ್ಯಂತ ದಕ್ಷ ಆಡಳಿತಗಾರ ಎಂದು ಕೂಡ ಸಾಬೀತಾಯಿತು. ಅವರು ಅಪಾರ ಜ್ಞಾನವನ್ನು ಹೊಂದಿದ್ದರು. ಅವರ ಆಳ್ವಿಕೆಯು ಜೀವನೋಪಾಯದ ಎಲ್ಲ ಅಂಶಗಳ ಮೇಲೆ ಕೂಡ ಕೇಂದ್ರೀಕರಿಸಿತು. ಕಲೆ ಮತ್ತು ಸಾಹಿತ್ಯ, ಸಂಸ್ಕೃತಿ, ರಾಜಕೀಯ ಮತ್ತು ವ್ಯವಹಾರ ಮತ್ತು ಇನ್ನೂ ಹೆಚ್ಚಿನವು. ಇದಲ್ಲದೆ ಅವರ ಆಳ್ವಿಕೆಯು ಅದರ ದಯೆಯಿಂದ ಸಮರ್ಥಿಸಲ್ಪಟ್ಟಿತು ಮತ್ತು ಅದರಿಂದ ಅವರ ಅಡಿಯಲ್ಲಿ ಯಾರೂ ಕೂಡ ಅವರ ವಿರುದ್ಧ ದಂಗೆ ಏಳಲಿಲ್ಲ. ಅವರು ಬಿಜಾಪುರ ಸುಲ್ತಾನರ ಯೂಸಫ್ ಅದಿಲ್ ಖಾನ್ ಅವರ ಸಂತತಿಯಾದ ಯೂಸಫ್ ಅದಿಲ್ ಖಾನ್ ಅವರನ್ನು ಸೋಲಿಸಿದರು ಮತ್ತು ಅನೇಕ ಬಹುಮನಿ ಹಿಡುವಳಿಗಳನ್ನು ಕೂಡ ಸ್ವಾಧೀನಪಡಿಸಿಕೊಂಡರು. ಕೃಷ್ಣದೇವರಾಯನ ಕೊನೆಯ ದಿನಗಳಲ್ಲಿ ಮತ್ತು ಅವನ ನಂತರ ಅವನ ಸಹೋದರ ಅಚ್ಯುತ ದೇವರಾಯ ಅಧಿಕಾರ ವಹಿಸಿಕೊಂಡು ತನ್ನ ಸಹೋದರನ ಹೆಜ್ಜೆಗಳನ್ನು ಕೂಡ ಮುಂದುವರಿಸಿದನು. ಅವನ ನಂತರ ಅವನ ಮಗ ವೆಂಕಟರಾಯನು ಕೂಡ ಅಧಿಕಾರಕ್ಕೆ ಬಂದನು. ಆದಾಗ್ಯೂ ವೆಂಕಟರಾಯನ ಮಾವ ಸಂಕಲರಾಜು ಚಿನ್ನ ತಿರುಮಲ ಸಿಂಹಾಸನದ ಎಲ್ಲ ಹಕ್ಕುದಾರರನ್ನು ಮುಗಿಸಿ ಅಧಿಕಾರವನ್ನು ಕಸಿದುಕೊಂಡನು. ಇನ್ನು ವೆಂಕಟರಾಯನ ಬೆಂಬಲಿಗರನ್ನು ಧಿಕ್ಕರಿಸಿ ಏಳು ದಿನಗಳ ಕಾಲ ಬಿಜಾಪುರ ಸುಲ್ತಾನ್ ಒಂದನೇ ಇಬ್ರಾಹಿಂ ಆದಿಲ್ ಶಾರನ್ನು ಅವನ ಸ್ಥಾನದಲ್ಲಿ ಇರಿಸಿದನು. ಇನ್ನು ವಿಜಯನಗರದ ಶ್ರೀಮಂತರು ಇದನ್ನು ಸಹಿಸಿಕೊಳ್ಳಲು ತುಂಬಾ ಕಷ್ಟಪಟ್ಟರು. ಇದು ಮೂರನೇ ಚಾಮರಾಜ ಒಡೆಯರ್ ಸೇರಿದಂತೆ ಎಲ್ಲ ಅಧೀನ ಹಿಂದೂ ಆಡಳಿತಗಾರರಿಗೆ ಭಿನ್ನಾಭಿಪ್ರಾಯದ ಕಂಟಕವಾಗಿತ್ತು. ರಾಜತಾಂತ್ರಿಕವಾಗಿ ಮನವೊಲಿಸಿದ ನಂತರ ಸಕಲರಾಜು ಚಿನ್ನ ತಿರುಮಲ ಹಿಂದಿರುಗಿದನು. ಆದರೆ ವೆಂಕಟರಾಯನ ಅನುಯಾಯಿಗಳು ಸಕಲರಾಜು ಚಿನ್ನ ತಿರುಮಲರನ್ನು ಮುಗಿಸಿಬಿಟ್ಟು ಅಚ್ಯುತರಾಯನ ಸೋದರಳಿಯ ಸದಾಶಿವರಾಯನನ್ನು ರಾಜ ಸಲಹೆಗಾರನನ್ನಾಗಿ ನೇಮಿಸಿದರು. ಕೃಷ್ಣದೇವರಾಯನ ಅಳಿಯ ರಾಮರಾಯ ವಾಸ್ತವಿಕವಾಗಿ ಚಕ್ರವರ್ತಿಯ ಪಾತ್ರವನ್ನು ವಹಿಸಿದ್ದ ಮತ್ತು ಡೆಕ್ಕನ್ ಸುಲ್ತಾನರನ್ನು ವಿಭಜಿಸುವ ದೀರ್ಘಕಾಲೀನ ಉದ್ದೇಶದಿಂದ ಅವರ ನಡುವೆ ಕಾರ್ಯತಂತ್ರದ ಮಧ್ಯಸ್ಥಿಕೆ ವಹಿಸುತ್ತಿದ್ದ. ಈ ಅವಧಿಯಲ್ಲಿ ಚಾಮರಾಜ ಒಡೆಯರವರು ವಿಜಯನಗರ ಆಡಳಿತ ಕುಟುಂಬದ ದೃಢೀಕರಣವನ್ನು ಮತ್ತು ಸಂಗಮ ರಾಜವಂಶದಿಂದ ತುಳುವ ಕುಟುಂಬಕ್ಕೆ ಏನಾಯಿತು ಎಂಬುದನ್ನು ಪ್ರಶ್ನಿಸಲು ಕೂಡ ಪ್ರಾರಂಭಿಸಿದರು. ಮೂರನೇ ಚಾಮರಾಜ ಒಡೆಯರವರು ಮೈಸೂರು ಕೋಟೆಯನ್ನು ಪುರಗಿರಿ ಎಂಬ ಹಳ್ಳಿಯ ಸ್ಥಳದಲ್ಲಿ ನಿರ್ಮಿಸಿದರು. ನಂತರ ಇಂದು ಮೈಸೂರು ಅರಮನೆ ಇದೆ. ಈ ಸ್ಥಳಕ್ಕೆ ಮೈಸೂರು ನಗರ ಎಂದು ಹೆಸರಿಸಲಾಯಿತು. ಈ ಕೋಟೆಯು ಮೊದಲ ಬಾರಿಗೆ ಮೈಸೂರು ಸಾಮ್ರಾಜ್ಯದ ರಾಜನ ಆಸನ ಮತ್ತು ಅರಮನೆಯನ್ನು ವ್ಯಾಖ್ಯಾನಿಸಿತು. ಈ ಕೋಟೆಯನ್ನು ಅನೇಕ ಬಾರಿ ನಿರ್ಮಿಸಲಾಗಿದೆ ಮತ್ತು ಪುನರ್ನಿರ್ಮಿಸಲಾಗಿದೆ. ಅದರ ಪಕ್ಕದಲ್ಲಿರುವ ಅರಮನೆಯಂತೆ ಇತ್ತೀಚಿನದನ್ನು ಸಾವಿರದ ಒಂಬೈನೂರ ನಲವತ್ತರಲ್ಲಿ ಮಹಾರಾಜ ಜಯಚಾಮರಾಜ ಒಡೆಯರ್ ಅವರು ತಮ್ಮ ಆಳ್ವಿಕೆಯ ಆರಂಭದಲ್ಲಿ ನಿಯೋಜಿಸಿದರು. ಇನ್ನು ಚಾಮರಾಜ ಒಡೆಯರ್ ಅಂದರೆ ಮೂರನೇ ಚಾಮರಾಜ ಒಡೆಯರ್ ಅವರು ಫೆಬ್ರವರಿ ಹದಿನೇಳು ಸಾವಿರದ ಐನೂರ ಐವತ್ತ್ಮೂರರಂದು ನಿಧನರಾಗುತ್ತಾರೆ. ಹೌದು ವೀಕ್ಷಕರೇ, ಇನ್ನು ಮುಂದುವರಿದ ಭಾಗವು ಮುಂದಿನ ಸಂಚಿಕೆಯಲ್ಲಿ ಪ್ರಸಾರವಾಗುತ್ತದೆ. ದಯವಿಟ್ಟು ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತಾ ನೆಕ್ಸ್ಟ್ ವಿಡಿಯೋ ಸಿಗೋಣ. ನಮಸ್ಕಾರ ವೀಕ್ಷಕರೇ.